ಉಚಿತ ನೇತ್ರ ಪರೀಕ್ಷೆ ಮತ್ತು ಐಒಎಲ್ ಅಳವಡಿಕೆ ಪರೀಕ್ಷೆ, ಬಿಪಿ ಸಕ್ಕರೆ ಕಾಯಿಲೆ ಪರೀಕ್ಷೆ ಉಚಿತ ತಪಾಸಣಾ ಶಿಬಿರವನ್ನು ಜೈ ಕರ್ನಾಟಕ ಗೆಳೆಯರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಲಯನ್ ಸಂಸ್ಥೆ ಸೇವಾ ಟ್ರಸ್ಟ್ ಗೌರಿಬಿದನೂರು ಇವರ ಸಂಯುಕ್ತಾಶ್ರಯದಲ್ಲಿ ಮಂಚೇನಹಳ್ಳಿ ಸರ್ಕಾರಿ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ಎ ನರಸಿಂಹಾರೆಡ್ಡಿರವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಜೈ ಕರ್ನಾಟಕ ಗೆಳೆಯರ ಸಂಘ ನೆರವೇರಿಸುತ್ತಿರುವ ಈ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಈ ಶಿಬಿರದ ಚಿಕಿತ್ಸೆಯನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಂಆರ್ ಲಕ್ಷ್ಮೀನಾರಾಯಣರವರು, ವೈದ್ಯಕೀಯ ವಿಜ್ಞಾನ ಬಗ್ಗೆ ಪ್ರತಿಯೊಬ್ಬರಲ್ಲೂ ಅರಿವಿರಬೇಕು. ಸೂಪರ್ ಸ್ಪೆಷಾಲಿಟಿ ಆರೋಗ್ಯ ಕೇಂದ್ರಗಳನ್ನು ಅವರ ಸಹಕಾರವನ್ನು ಪಡೆದುಕೊಂಡು ಈ ರೀತಿ ತಪಾಸಣಾ ಶಿಬಿರಗಳನ್ನು ಏರ್ಪಡಿಸಿರುವ ಗೆಳೆಯರ ಬಳಗಕ್ಕೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಶಿಬಿರದ ಉಪಯುಕ್ತತೆ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ನಾಗರಿಕರು ಚಿಕಿತ್ಸೆಗೆ ಆಗಮಿಸಿ ಕಣ್ಣು, ಬಿಪಿ, ಶುಗರ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಉಪಾಧ್ಯಕ್ಷ ಪ್ರಿಯಾಂಕಾ, ಸದಸ್ಯರು ವಕೀಲರು ಎಂ ಆರ್ ಲಕ್ಷ್ಮೀನಾರಾಯಣ್, ಜಬೀವುಲ್ಲಾ ಲಯನ್ ಸಂಸ್ಥೆ ಉಪಾಧ್ಯಕ್ಷರು ಗೌರಿಬಿದನೂರು, ನಾಗರಾಜು ಲಯನ್ ಸಂಸ್ಥೆ ಸದಸ್ಯರು, ಮಂಚೇನಹಳ್ಳಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್, ರಿಯಾಜ್ ಪಾಷಾ, ಜೈ ಕರ್ನಾಟಕ ಗೆಳೆಯರ ಬಳಗದ ಮುರಳಿ ಸಾಧು, ಫಯಜ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜೆ ಜೆ ನಾರಾಯಣಪ್ಪ, ನಾರಾಯಣಸ್ವಾಮಿ, ರಾಮಂಜಿನಪ್ಪ.
ಎಲ್ಲ ಕಾರ್ಯಕ್ರಮಗಳಿರೋದ್ರಿಂದ ಈ ಒಂದು ಆರ್ಥಿಕ ಮುಗ್ಗಟ್ಟಿರುವಂತ ಒಂದು ಇವತ್ತು ದಿವಸ ಎಲ್ಲಾನು ದುಬಾರಿ ಆಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಈ ತರ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಚೆನ್ನಾಗಿದೆ. ಇವಾಗೆಲ್ಲನೂ ಸೈನ್ಸ್ ಚೆನ್ನಾಗಿ ಬೆಳೆದಿದೆ, ಅದ್ರ ಸದುಪಯೋಗ ಬೇಕು, ಬಡವನಿಗೂ ಆ ಸದುಪಯೋಗ ಬರಬೇಕು ಅನ್ನೋದು ನಮ್ಮ ಎಲ್ಲ ನಮ್ಮ ಆ ನಮ್ಮ ಒಳ್ಳೆ ಸಮಾಜ ಚಿಂತಕರ ಒಂದು ಅಭಿಪ್ರಾಯ. ಅದಕ್ಕೆ ಒತ್ತಾಗಿ ನಮ್ಮ ಕನ್ನಡದ ಸೇನೆ ಇವಾಗ ನಿಂತಿರೋದು ಬಹಳ ಸಂತೋಷ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ನೀವೆಲ್ಲನೂ ನೇತ್ರ ಚಿಕಿತ್ಸೆ ಮತ್ತು ದಂತ ಚಿಕಿತ್ಸೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ನಾಗರಿಕ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರೇ, ರಿಯಾಜ್ ಅವರೇ,
ಬಳಗದಿಂದ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುವ ಮುಖಾಂತರ ಹಲವು ಕಾರ್ಯಕ್ರಮಗಳಂದ್ರೆ ದಂತ ಚಿಕಿತ್ಸೆ ಆಗಿರ್ಬೋದು, ನೇತ್ರ ಚಿಕಿತ್ಸೆ ಆಗಿರ್ಬೋದು, ಇದು ಸ್ವಚ್ಛತಾ ಅಭಿಯಾನ, ಹಲವು ಕಾರ್ಯಕ್ರಮಗಳ ಮುಖಾಂತರ ಆಚರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲ ಪ್ರತಿ ವರ್ಷ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ, ದೇವರವ್ರು ಒಳ್ಳೆ ಕೊಡ್ಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನೇತ್ರ ಚಿಕಿತ್ಸೆ ಮತ್ತು ದಂತ ಚಿಕಿತ್ಸೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ನಾಗರಿಕ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರೇ, ರಿಯಾಜ್ ಅವರೇ.
ಈಗ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷ
आवाज आता.
ఆపరేషన్ చేయించుకోవాలా? ఆ? ఎందుకు? ఏమైంది కనిపించిందా? లైట్ తెలీదా? లైట్ ఉందా లేదా? ఆ.
జాస్తి కూడా తక్కువ కావాలా?
మీకు అందరికీ చూసినావు కదా, ఒకరు చూస్తే ఎక్కువ, ఒకరు చూస్తే తక్కువ లెవెల్ అవుతుందంట. అదేమి ఎత్తుకుంటానే ఉండదు మీ అందరూ.
గ్రామ పంచాయతీ
ಅವರು ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶ್ರೀಯುತ ನಾರಾಯಣಸ್ವಾಮಿ ಅವರು ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶ್ರೀಯುತ ರಾಮಾಂಜನಪ್ಪ ಅವರು ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶ್ರೀಯುತ ಇಮ್ರಾನ್ ಪಾಷಾ ಅವರು ಅವರು ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಗಂಗಾಧರಪ್ಪ ಅವರು ಅವರು ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶ್ರೀಯುತ ನಾರಾಯಣಪ್ಪ ಅವರು ಗ್ರಾಮ ಪಂಚಾಯತ್.